ನಮಸ್ಕಾರ. ಓಂ ಸಾಯಿ ನಮೋ ನಮಃ, ಶ್ರೀ ಸಾಯಿ ನಮೋ ನಮಃ, ಜೈ ಜೈ ಸಾಯಿ ನಮೋ ನಮಃ, ಸದ್ಗುರು ಸಾಯಿ ನಮೋ ನಮಃ. ಓಂ ಸಾಯಿ ನಮೋ ನಮಃ, ಶ್ರೀ ಸಾಯಿ ನಮೋ ನಮಃ, ಜೈ ಜೈ ಸಾಯಿ ನಮೋ ನಮಃ, ಸದ್ಗುರು ಸಾಯಿ ನಮೋ ನಮಃ. ನೋಡ್ರಿ, ಹುಣ್ಣಿಮೆ ಗುರುವಾರ ಬಂದಾಗ, ಹುಣ್ಣಿಮೆ ಗುರುವಾರ ಬಂದಾಗ ಅಥವಾ ಗುರುವಾರದಂದು ಅಥವಾ ಗುರುವಾರ ಪುಷ್ಯ ನಕ್ಷತ್ರ ಬಂದಾಗ ಅನುಕೂಲ ಇದ್ದರು ಇದ್ದವರು ಶಿರಡಿ ಸಾಯಿಬಾಬಾ ದರ್ಶನ ಮಾಡಿ. ಹೋಗುವಾಗ ಗಂಡು ಮಕ್ಕಳು ಯೆಲ್ಲೋ ಕಲರ್ ಅಥವಾ ಕೇಸರಿ ಕಲರ್, ಹಳದಿ ಕಲರು ಅಥವಾ ಕೇಸರಿ ಕಲರ್ ಶರ್ಟು, ಟೀ ಶರ್ಟು ಧಾರಣೆ ಮಾಡ್ಕೊಳ್ಳಿ. ಹೆಣ್ಣು ಮಕ್ಕಳಾದರೆ ಯೆಲ್ಲೋ ಕಲರ್, ಕೇಸರಿ ಕಲರ್ ಸೀರೆ ಅಥವಾ ಚೂಡಿದಾರ ಧಾರಣೆ ಮಾಡಿಕೊಂಡು ನೀವು ಹೋಗಿ ಸಾಯಿಬಾಬನ ದರ್ಶನ ಮಾಡಿ. ಈ ಮಂತ್ರನ ಅನ್ಲಿಮಿಟೆಡ್ ಪಠಣೆ ಮಾಡಿ, ಅನ್ಲಿಮಿಟೆಡ್ ಆ ಕ್ಷೇತ್ರದಲ್ಲಿ ಪಠಣೆ ಮಾಡಿ. ಇಂಥ ಸಂದರ್ಭದಲ್ಲಿ ನೀವು ಹೋದಾಗ ಮಾತ್ರ ನಿಮಗೆ ಫಲ, ಸಂಪೂರ್ಣವಾದ ಫಲ ಬರುತ್ತೆ. ಅರ್ಥ ಆಯ್ತಾ? ನಿಮ್ಮ ಕಷ್ಟಗಳೇನಿದೆ, ನಿಮ್ಮ ನೋವುಗಳೇನಿದೆ, ನಿಮ್ಮ ದುಃಖಗಳೇನಿದೆ, ಅರ್ಥ ಆಯ್ತಾ? ಅಲ್ಲಿ ಸಾಯಿಬಾಬನ ಮುಂದೆ ನೀವು ಕೇಳ್ಕೊಳ್ಳಿ, ನಿಮಗೇನೇನು ಸಮಸ್ಯೆಗಳಿದ್ದಾವೆ. ಹಣಕಾಸಿನ ಸಮಸ್ಯೆ ಆಗ್ಬೋದು, ಸಾಲಬಾಧೆ ಸಮಸ್ಯೆ ಆಗ್ಬೋದು, ಏನೇ ಸಮಸ್ಯೆಗಳಿರ್ಬೋದು, ಅಲ್ಲಿ ನೀವು ಭಕ್ತಿಯಿಂದ ಕೇಳ್ಕೊಳ್ಳಿ. ಈ ಮಂತ್ರನ ಅನ್ಲಿಮಿಟೆಡ್ಡು ಅಲ್ಲಿ ಪಠಣೆ ಮಾಡಿ ಖಂಡಿತವಾಗ್ಲೂ ಆಮೇಲೆ ಅದರದ್ದು ಫಲ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ನಮಸ್ಕಾರ.